MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಅಗರ ಗ್ರಾಮ ಪಂಚಾಯತಿ ಭ್ರಷ್ಟ PDO ಅಧಿಕಾರಿಗೆ, ತಮ್ಮ ಕುಟುಂಬಕ್ಕಾಗಿ ಕೆಲಸ ಮಾಡುತ್ತಿರುವ ಭ್ರಷ್ಟ PDO ಅಧಿಕಾರಿಗೆ, ತನ್ನ ಗಂಡನನ್ನು ಕಚೇರಿಯಲ್ಲಿ ಕೂರಿಸಿಕೊಂಡು ಭ್ರಷ್ಟಾಚಾರ ಮಾಡುತ್ತಿರುವ PDO ಅಧಿಕಾರಿಗೆ, ಲಂಚವಿಲ್ಲದೆ ಯಾವುದೇ ಕೆಲಸವನ್ನು ಮಾಡದೇ ಇರತಕ್ಕಂಥ ಅಗರ ಗ್ರಾಮ ಪಂಚಾಯತಿ PDO ಅಧಿಕಾರಿಗೆ, PDOಗೆ ಧಿಕ್ಕಾರ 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 ಧಿಕ್ಕಾರ. ಸಾಲು ಸಾಲು ಹಗರಣಗಳನ್ನು ಮಾಡುತ್ತಿರುವ ಅಗರ PDOಗೆ, ಸಾಲು ಸಾಲು ಹಗರಣ ಮಾಡುತ್ತಿರುವ ಅಗರ ಗ್ರಾಮ ಪಂಚಾಯತಿ PDOಗೆ
ಈ ಸೊತ್ತು ಮಾಡ್ಸೋಕ್ ದುಡ್ಡು ಕೇಳೋ PDOಗೆ,
ಧಿಕ್ಕಾರ
ಅಗರ ಪಂಚಾಯತಿ PDOಗೆ.
ಧಿಕ್ಕಾರ ಧಿಕ್ಕಾರ. ಲಂಚವಿಲ್ಲದೆ ಯಾವುದೇ ಕೆಲಸ ಮಾಡದೇ ಇರತಕ್ಕಂಥ PDOಗೆ ತನ್ನ ಗಂಟನ ಮೂಲಕ ಲಂಚವನ್ನು ಪಡೆದು ನಂತರ ಕೆಲಸ ಮಾಡತಕ್ಕಂಥ ಅಗರ ಗ್ರಾಮ ಪಂಚಾಯತಿ PDOಗೆ ಕೊಳ್ಳುತ್ತಿರುವ ಅಗರ ಗ್ರಾಮ ಪಂಚಾಯತಿ PDOಗೆ, ಲಂಚ ಇರುವ ಅಗರ ಗ್ರಾಮ ಪಂಚಾಯತಿ PDOಗೆ down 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 down.
Mulbagal taluk Agara ಗ್ರಾಮ ಪಂಚಾಯಿತಿಯ ಈ ಒಂದು ಕಾರ್ಯಾಲಯ ಪ್ರಾರಂಭವಾಗಿ ಈಗ ಸುಮಾರು 32 ವರ್ಷ ಆಗಿದೆ.
1993ರಲ್ಲಿ ಅಗರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಈ ಸುತ್ತಮುತ್ತಲು 11 ಹಳ್ಳಿಗಳನ್ನು ಒಳಗೊಂಡು ಇಲ್ಲಿ ಕಾರ್ಯಾಲಯ ಕಚೇರಿ ಪ್ರಾರಂಭ ಆಗಿರುತ್ತೆ. ಅಂದಿನಿಂದ ಇಂದಿನ ತನಕ ಬಹುಶಃ ಇದು ಎರಡನೇ ಸಲ ಪ್ರತಿಭಟನೆ ಮಾಡ್ತಾ ಇರೋದು. ಈ ಮೊದಲು ಒಂದು 5-6 ತಿಂಗಳ ಮೊದಲು ಯಾರೋ ಒಬ್ಬ ಸಾಮಾಜಿಕ ಕಾರ್ಯಕರ್ತರು ಒಂದು 5-6 ಜನ ಸೇರಿ ಒಂದು ಪ್ರತಿಭಟನೆ ಮಾಡಿದರು. ಅದನ್ನು ಬಿಟ್ಟರೆ ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿ ಪ್ರತಿಭಟನೆ ನಡೀತಾ ಇರ್ತಕ್ಕಂಥದ್ದು ಇದೇ ಮೊದಲು ಬಾರಿ. 1993ರಿಂದ ಇದುವರೆಗೂ ಪ್ರತಿಭಟನೆ ಮಾಡದೇ ಇರಬೇಕಾದ್ರೆ ಅದಕ್ಕೆ ಕಾರಣ ಅಂದಿನ ಅಧಿಕಾರಿಗಳು ಸಾರ್ವಜನಿಕರಿಗೆ ಅವರ ಕೆಲಸ ಕಾರ್ಯಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ಜನರನ್ನ ಯಾವುದೇ ರೀತಿಯಲ್ಲಿ ಲಂಚಕ್ಕಾಗಿ ಪೀಡಿಸ್ತಾ ಇರಲಿಲ್ಲ. ಅವರು ಕೆಲಸ ಏನಿದೆ ಅದನ್ನು ಕಾನೂನುಬದ್ಧವಾಗಿ ಮಾಡ್ಕೊಂಡು ಹೋಗ್ತಿದ್ರು. ಆದರೆ 2022ರಲ್ಲಿ ನಮ್ಮ ಅಗರ ಗ್ರಾಮ ಪಂಚಾಯತಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಂಥ ಶ್ರೀಮತಿ BS ವಿಜಯಲಕ್ಷ್ಮಿಯವರು ಅಂದಿನಿಂದ ಇಂದಿನ ತನಕ ಒಂದಿಲ್ಲ ಒಂದು ಪ್ರತಿಯೊಂದನ್ನು ಅವ್ಯವಹಾರಗಳು, ಯಾವುದೇ ಲಂಚ ಇಲ್ಲದೆ ಯಾವುದೇ ಕೆಲಸ ಮಾಡಲ್ಲ. ಯಾವುದೇ ಕೆಲಸ ಮಾಡಬೇಕಾದ್ರೆ ಅವರು ತನ್ನ ಗಂಡನ ಮೂಲಕ ಡೀಲ್ ಕುದುರಿಸ್ಕೊಂಡು ಬಂದರೆ ಮಾತ್ರ ಅವ್ರ ಕೆಲಸ ಆಗತ್ತೆ, ಇಲ್ಲ ಅಂದರೆ ಕೆಲಸ ಆಗಲ್ಲ. ಅಂಥ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ಅಂದಿನಿಂದ ಇಂದಿನ ತನಕ ಸಹ ಕಳೆದ 3 ವರ್ಷಗಳಿಂದ ಸಾಕಷ್ಟು ಬಾರಿ ಸಾರ್ವಜನಿಕವಾಗಿ ನಾವು ಅವ್ರಿಗೆ ಮನವಿ ಮಾಡಿದ್ದೀವಿ, ದಯವಿಟ್ಟು ಈ ರೀತಿ ಮಾಡಬೇಡಿ ಮೇಡಮ್, ಇಲ್ಲಿ ಇರ್ತಕ್ಕಂಥದ್ದು ಎಲ್ಲ ಬಡಬಗ್ಗರು, ಅವ್ರು ಎಲ್ಲಿಂದ ನಿಮ್ಗೆ ಹಣ ತಂದು ಕೊಡೋದು, ಹಾಗೆಲ್ಲ ಮಾಡಬೇಡಿ, ದಯವಿಟ್ಟು ಸ್ಪಂದಿಸಿ ಅಂತ ಹೇಳ್ಬಿಟ್ಟು. ಆ ಸದ್ಯಕ್ಕೆ ಸರಿ ಅಂತಾರೆ, ಮತ್ತು ಅವ್ರು ಮಾಡೋ ಕೆಲಸನೇ ಮಾಡ್ತಾರೆ. ಕೊನೆಗೆ ಈ ವಿಚಾರವಾಗಿ ಅವರ ಮೇಲಧಿಕಾರಿಗಳಾದಂಥ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕ್ ಪಂಚಾಯತ್ ಮುಳಬಾಗಿಲು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ KOLAR, ಉಪಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯತ್ KOLAR, ಓಂಬುಡ್ಸ್ಮನ್ ಜಿಲ್ಲಾ ಪಂಚಾಯತ್ KOLAR, ಹೀಗೆ ಸಾಕಷ್ಟು ಬಾರಿ ಹಲವಾರು ಮನವಿಗಳನ್ನು ಸಹ ಈ ಮೇಲಧಿಕಾರಿಗಳು ಕೊಟ್ಟರೂ ಸಹ ಅವರು ಹೇಳ್ತಾರೆ, ಇಲ್ಲ ನಾವು ವಾರ್ನ್ ಮಾಡಿದ್ದೀವಿ, ನಾವು ನಿರ್ದೇಶನ ಕೊಟ್ಟಿದ್ದೀವಿ, ಮುಂದೆ ಏನು ಸಮಸ್ಯೆ ಆಗಲ್ಲ, ಇನ್ನು ಮುಂದೆ ಸರಿಯಾಗಿ ನಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಆದರೆ ನಡ್ಕೊಂಡಿದ್ದಂತೂ ಏನೂ ಇಲ್ಲ, ಇದುವರೆಗೂ ಶೂನ್ಯವೇ. ಬೇಕಾದರೆ ತಾವುಗಳೇ ಅಧಿಕಾರಿಗಳು ಆಗಮಿಸಿ ಈ 2 ತಿಂಗಳಿಂದ ನಾವು ಸ್ವಲ್ಪ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದಕ್ಕೆ ಸ್ವಲ್ಪ ಕಡಿಮೆ ಆಗಿದೆ. ಈ 2 ತಿಂಗಳಿಂದ ಮೊದಲು ಯಾವುದೇ CC camera ಫುಟೇಜನ್ನು ಓಪನ್ ಮಾಡಿದ್ರು ಸಹ ಬೆಳಿಗ್ಗೆ ಕಚೇರಿ ಓಪನ್ ಆದಾಗಿಂದ ಅವ್ರ ಹೆಂಡತಿ ಬಂದರು ಅಂದರೆ ಅವರು ಬರ್ತಾರೆ, ಇಲ್ಲ ಏನೋ ಗಂಡ ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಟು ಹೋಗಬೇಕು. ಸಾಯಂಕಾಲ ಕಚೇರಿ ಮುಚ್ಚಿ PDO madam ಹೋಗೋ ತನಕನೂ ಅವರೇ ಕಚೇರಿ ಇಲ್ಲ ಕಚೇರಿಯ ಈ ಕಾಂಪೌಂಡ್ ಒಳಗಡೆ ಯಾವುದೋ ಒಂದು ಮೂಲೆಯಲ್ಲಿ ಕೂತು ಎಲ್ಲ ವ್ಯವಹಾರಗಳನ್ನು ಅವ್ರು ನಡೆಸ್ತಾ ಇರ್ತಾರೆ. PDO madam ಹತ್ರ ಹೋದರೆ ಪೈ ರಮಣ ತಾ ಮಾట్లాಡ್ತಾರೆ, మా ಯಜಮಾನ್ ತಾ ಮಾట్లాಡ್ತಾರೆ, ಮಾట్లాಡ್ಕೋರ ಅಪ್ಪಣ್ಣ ಮೀ ಪನಿ చేస్తాము ಅಂತ ಹೇಳ್ಬಿಟ್ಟು, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡೋಕ್ಕೆ ಹೊರಟ್ರೆ, ಯಾಕೆ ಮೇಡಮ್ ಮಾಡ್ತೀರಾ, ಯಾಕೆ ಹೀಗೆ ಬಡಬಗ್ಗನ್ನ ಹಿಂಡ್ತೀರಾ ಅಂತ ಪ್ರಶ್ನೆ ಮಾಡಿದ್ರೆ, ಸ್ವಂತ ನಮ್ಮ ತಂದೆಗೆ ಫೋನ್ ಮಾಡಿ, ಇದೇನು ನಮ್ಮ ಕುಟುಂಬದ ಸಮಸ್ಯೆ ಇಲ್ಲ, ಕಚೇರಿ ವ್ಯವಹಾರ, ನಮ್ಮ ತಂದೆಗೆ ಫೋನ್ ಮಾಡಿ ಹೇಳ್ತಾರೆ, ಅಣ್ಣ మీ కొడుకు మాకు ತೊಂದರೆ చేస్తా ఉండాడన్నా, నేను సూసైడ్ చేసుకునేస్తాను ಅಂದರೆ ನಾವು ಅದನ್ನು ಕೇಳೋ ಅಧಿಕಾರ ಕೂಡ ನಮಗಿಲ್ಲ. ಇದೇ ವಿಚಾರವಾಗಿ ಕೊನೆಗೆ ನರೇಗಾ ಏನು MGNREGಯ ಕಾಮಗಾರಿಗಳಿದೆ, 70% ಭಾಗ ಅವ್ರ ಗಂಡನೇ ಎಲ್ಲ ಕೆಲಸಗಳು ಮಾಡಿ, ಅವ್ರ ಗಂಡ ಕೆಲಸ ಮಾಡೋದು ಒಂದು 20% 30% ಕೆಲಸ ಮಾಡೋದು, ಇವ್ರ ಬಿಲ್ಲುಗಳು ಮಾಡಿಕೊಡೋದು. ಇದಕ್ಕೆ ಈ PDO ಜೊತೆಗೆ ಈ ಮೊದಲಿದ್ದಂಥ NREGಯ ಕಿರಿಯ ಅಭಿಯಂತರರು ಕೃಷ್ಣಮೂರ್ತಿ ಅವರು ಸಹ ಶಾಮೀಲಾಗಿ ಈ PDO ಅವರು, ಕೃಷ್ಣಮೂರ್ತಿ ಅವರು ಮತ್ತು PDO ಅವರು ಗಂಡ ಎಸ್ ರಮಣಪ್ಪ ಅವರು, ಈ ಮೂರು ಜನ ಸೇರಿಬಿಟ್ಟು ಇಡೀ ನಮ್ಮ ಪಂಚಾಯತಿನ ಸರ್ವನಾಶ ಮಾಡಕ್ಕೆ ಹೊರಟಿದ್ದಾರೆ. ಆ ಕಾರಣದಿಂದ ಈ ಕೂಡಲೇ ಮೇಲಧಿಕಾರಿಗಳು ಗಮನ ಹರಿಸಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರನ್ನು ಈ ಕೂಡಲೇ ವಜಾ ಮಾಡಿ ಏನು ಸರ್ಕಾರಕ್ಕೆ ನಷ್ಟ ಆಗಿದೆ ಅದನ್ನು ಮರುಪಾವತಿ ಮಾಡಿಸ್ಕೊಟ್ಟು ದಯವಿಟ್ಟು ಸರ್ಕಾರಕ್ಕೂ ಅನ್ಯಾಯ ಆಗಿದೆ, ಸಾರ್ವಜನಿಕರಿಗೂ ಏನು ಅನ್ಯಾಯ ಆಗಿದೆ ಅದನ್ನೆಲ್ಲ ಸರಿಪಡಿಸ್ಕೊಡೋ ನಿಟ್ಟಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಲೂ, ಇದೇ ಅಲ್ಲದೆ ಈಗ ಅವರು ಏನು ಕೆಲಸ ಮಾಡಿದ್ದಾರೆ ಅಂದರೆ ಹಲವಾರು ಉದಾಹರಣೆಗಳು, ಉಲ್ಲೇಖಗಳು ನಮ್ಮಲ್ಲಿದೆ. ಅದರಲ್ಲಿ ಒಂದನೇದು ನಾನು ಹೇಳ್ತೀನಿ. ಅಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಕ್ರಮ ಖಾತೆಗಳು 11A ಆಗಿರ್ಬೋದು, 11B ಆಗಿರ್ಬೋದು, ಎಷ್ಟು ಮಾಡಿದ್ದಾರೆ, ಎಲ್ಲೆಲ್ಲಿ ಮಾಡಿದ್ದಾರೆ ಅನ್ನೋದಕ್ಕೆ, ಅವರು ಯಾವ ರೀತಿ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಮಾನ್ಯ EO ಅವ್ರಿಗೆ, CEO ಅವ್ರಿಗೆ ಸಹ ದೂರು ಕೊಟ್ಟಿದ್ದೀವಿ. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದು ಉಲ್ಲೇಖ ಒಂದು. ಇದನ್ನು ಯಾವ ರೀತಿ ಮಾಡಿದ್ದಾರೆ ಅಂದರೆ, ದಿನ್ನಳ್ಳಿ ಗ್ರಾಮದಲ್ಲಿ ಗೋಮಾಳ ಅಲ್ಲದೆ ರಸ್ತೆಗಳನ್ನು ಸಹ ಹಣ ಪಡೆದು ಖಾತೆ ಮಾಡಿಕೊಟ್ಬಿಟ್ಟಿದ್ದಾರೆ. ಅಲ್ಲಿಂದ ಸಾತ್ನೂರು ಗ್ರಾಮಕ್ಕೆ ಬಂದರೆ ಜಲಾಲ್ ಖಾನ್ ಅಂತಕ್ಕಂಥವ್ರದ್ದು ಒಂದು ಭೂಮಿ ಇರುತ್ತೆ, 53 ಸಬ್ 1, ಅವರು ಮೂಲತಃ ಅಗರದವರು. ಅವರ ರೆವಿನ್ಯೂ ಜಮೀನು, ಅವರ ಸರ್ವೆ ನಂಬರನ್ನು ವಾಸುದೇವು ಶ್ರೀನಾಥ್ ಅಂತಕ್ಕಂಥವ್ರಿಗೆ 11B ಖಾತಾ ಮಾಡಿಕೊಟ್ಟಿರ್ತಾರೆ. ಇದು ಕಾನೂನು ಬಾಹಿರ. ಯಾವುದೇ ರೆವಿನ್ಯೂ ಅಧಿಕಾರಿಗಳಿಂದ ಅವರು ಆದೇಶ ಆಗಲಿ ಅನುಮತಿ ಆಗಲಿ ಪಡೆದಿರಲ್ಲ. ರೆವಿನ್ಯೂ ಜಮೀನು ಮಾಡಿಕೊಡೋಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಯಾವುದೇ ಅಧಿಕಾರ ಇರೋದಿಲ್ಲ. ಅದೇ ರೀತಿ ಮಂಡಿಕಲ್ ಗ್ರಾಮದಲ್ಲಿ ಸರ್ಕಾರಿ ಬಂಜರು ಭೂಮಿ ಸರ್ವೆ ನಂಬರ್ 174 ಸರ್ಕಾರಿ ಬಂಜರು ಅಂತಿರುತ್ತೆ. ಅದಕ್ಕೂ ಎಲ್ಲ ದಾಖಲೆಗಳನ್ನು ಸಹ ಇಲ್ಲೇ ಇಟ್ಕೊಂಡಿದ್ದೀವಿ. ಪಾಣಿಯಲ್ಲಿ ಸರ್ಕಾರಿ ಬಂಜರು ಅಂತಿರುತ್ತೆ, ಆದರೆ ಅದನ್ನು ME Srinivasa Gowda ಮತ್ತು ME Gangadhar ಅನ್ನೋರ ಹತ್ರ ಇವರು ಲಂಚ ಪಡೆದು ಅವ್ರ ಹೆಸರಿಗೆ 11B ಖಾತಾ ಮಾಡಿಕೊಟ್ಟಿರ್ತಾರೆ. ಅದೇ ಮಂಡಿಕಲ್ಲಲ್ಲಿ ಸರ್ವೆ ನಂಬರ್ 172ರಲ್ಲಿ 5 ಗುಂಟೆ ಜಮೀನು ಕೆ ಶಂಕರಪ್ಪ ಅನ್ನೋರ್ದಿರತ್ತೆ, ಅದು 172ನೇ ಸರ್ವೆ ನಂಬರ್. ಅದನ್ನು ಯಾವುದೇ ಕಾರಣಕ್ಕೂ DC ಅವರಿಂದ ಆಗಲಿ, AC ಅವರಿಂದ ಆಗಲಿ, ತಹಸೀಲ್ದಾರಿಂದ ಆಗಲಿ ಯಾವುದೇ ಅನುಮತಿ ಪಡೆದಿರ ಅವರು ಅದನ್ನು 11A ಖಾತಾ ಅಂದರೆ ಈ ಸ್ವತ್ತು ಮಾಡಿಕೊಟ್ಟಿರ್ತಾರೆ. ಅದು ಕೂಡ ಒಂದು ಕಾನೂನು ಬಾಹಿರ ಕೆಲಸ ಆಗಿರುತ್ತೆ. ಇಷ್ಟೇ ಅಲ್ಲದೆ ಒಂದು ನಿಮಿಷ ಸರ್, ಒಂದೇ ಕಾಮಗಾರಿಗೆ 2 ಬಿಲ್ ಪಾವತಿಯಾಗಿದೆ. ಒಂದು MGNREGಯಿಂದ, ಇನ್ನೊಂದು 15ನೇ ಹಣಕಾಸು ಯೋಜನೆಯಿಂದ. ಆಮೇಲೆ ಯಾವುದೇ MGNREGA ಕೆಲಸಗಳೇನೇ ನಡೆದೆಯೋ ಈಗಲೂ ಯಾವುದೇ ಅಧಿಕಾರಿಗಳು ಟೆಕ್ನಿಕಲಿ ಆಗಲಿ ಇಲ್ಲ EO ಅವರಾಗಲಿ ಯಾರೇ ಆಗಲಿ ಬಂದು ಪರಿಶೀಲನೆ ಮಾಡಲಿ, ಪ್ರತಿಯೊಂದನ್ನು JE ಮತ್ತು PDO ಅವರ ಅಧಿಕಾರ ದುರ್ಬಳಕೆಯಿಂದ ಅಳತೆಗೂ ಮೀರಿ ಬಿಲ್ ಪಾವತಿ ಮಾಡಿದ್ದಾರೆ. ಅಲ್ಲಿ ಒಂದು 50,000 ಲಕ್ಷ ರೂಪಾಯಿ ಕೆಲಸ ಮಾಡಿದರೆ ಅದಕ್ಕೆ 2.5-3 ಲಕ್ಷದ ತನಕ ಬಿಲ್ಗಳನ್ನು ಪಾವತಿ ಮಾಡಿದ್ದಾರೆ. ಇದನ್ನು ಈ ರೀತಿ ಅವ್ಯವಹಾರ ಮಾಡಿ ಅದನ್ನೆಲ್ಲನೂ ಇವ್ರುಗಳು ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಆ ಏನು ಕೂಲಿ ಕಾರ್ಮಿಕರ ಕೆಲಸ MGNREG ಅಂದರೆ ಯಾವ್ಯಾವ ಕೂಲಿ ಕಾರ್ಮಿಕರಿಗೆ ಹಣ ಪಾವತಿ ಆಗಿದೆಯೋ ಅವರೇ ಕೆಲಸ ಮಾಡಿರಬೇಕು. ಆದರೆ ಅಲ್ಲಿ ಹಣ ಪಾವತಿ ಆಗಿರ್ತಕ್ಕಂಥ ಅಕೌಂಟ್ ಹೋಲ್ಡರ್ ಇರ್ಬೋದು, ಇಲ್ಲಿ ಏನು ಫೋಟೋಸು ಛಾಯಾಚಿತ್ರಗಳು ತೆಗೆದಿರ್ತಾರೆ ಅದರಲ್ಲಿರ್ತಕ್ಕಂಥ ಆ ವ್ಯಕ್ತಿಗೂ ಸಂಬಂಧನೇ ಇರಲ್ಲ. ಯಾರನ್ನೋ ನಿಲ್ಲಿಸಿ ಫೋಟೋಗಳು ತೆಗಿತಾರೆ, ಯಾರ್ದೋ ಅಕೌಂಟ್ಗೆ ದುಡ್ಡು ಹಾಕ್ತಾರೆ, ಅದರಲ್ಲೆಲ್ಲನೂ ಇವರು ಪರ್ಸೆಂಟೇಜ್ ತಗೊಂಡು ಇವರು ಈ ರೀತಿ ಅವ್ಯವಹಾರ ಮಾಡ್ತಾ ಇರ್ತಾರೆ. ಪ್ರಮುಖವಾಗಿ PDO ಅವರು ಎಲ್ಲ ಕಾಮಗಾರಿಗಳನ್ನು ಸಹ ತಮ್ಮ ಗಂಡನಾದಂಥ ಎಸ್ ರಮಣಪ್ಪ ಎಂಬುವ ಮೂಲಕನೇ ಮಾಡಿಸಿ ಪಂಚಾಯಿತಿಯಲ್ಲಿ ತಮ್ಮ ದಬ್ಬಾಳಿಕೆ ಮತ್ತು ಹಿಡಿತ ಸಾಧಿಸಕ್ಕೆ ಹೊರಟಿರ್ತಾರೆ. ಇದು ಮೇಲಾಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ಆಮೇಲೆ ಒಂದು ಕಡೆ ಆಕ್ಷನ್ ಪ್ಲ್ಯಾನಲ್ಲಿ ಒಂದು ಕಡೆ ಇರುತ್ತೆ, ಎಸ್ಟಿಮೇಟ್ ಒಂದು ಕಡೆ ಮಾಡಿರ್ತಾರೆ, ಬೋರ್ಡ್ ಇನ್ನೊಂದು ಕಡೆ ಕಟ್ಟಿರ್ತಾರೆ. ಅಂದರೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ಯಾಕಂದರೆ ಬಹುತೇಕ ಅವ್ರ ಕುಟುಂಬ ಸದಸ್ಯರೇ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅನುಕೂಲ ಆಗೋ ಕಡೆ ಬೋರ್ಡನ್ನು ಕಟ್ತಾರೆ, ಅಲ್ಲಿ ಯಾವುದೋ ಒಂದಷ್ಟು ಕೆಲಸ ಮಾಡ್ತಾರೆ, ಲೊಕೇಶನ್ಸೇ ಚೇಂಜ್ ಮಾಡಿಬಿಟ್ಟು ಅಲ್ಲೆಲ್ಲಾನು ಬಿಲ್ಗಳು ಮಾಡಿಬಿಟ್ಟಿರ್ತಾರೆ. ಇದು ಸಹ ಒಂದು ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸ. ಇಡೀ ಪಂಚಾಯಿತಿಯಲ್ಲಿ ಯಾವುದೇ ಕೆಲಸಗಳಾಗಬೇಕಾದ್ರೂ ಸಹ ಮೊದಲು ಡೀಲ್ ಕುದುರಬೇಕು, ಆಮೇಲೆ ಮಾತ್ರ ಕೆಲಸ ಆಗಬೇಕು. ಇಷ್ಟೇ ಅಲ್ದಿರ 2019ರಲ್ಲಿ ಒಬ್ಬರು ಬ್ರಹ್ಮಚಾರಿ ಅಂತಕ್ಕಂಥವರು, 2020 ಮಾರ್ಚ್ 21ನೇ ತಾರೀಕು ಒಬ್ಬರು ಚಿಕ್ಕ ವೆಂಕಟರಮಣಪ್ಪ ಅನ್ನೋರು ಮಂಡಿಕಲ್ ಗ್ರಾಮದವರು, ಇಬ್ಬರು ಮರಣ ಆದಮೇಲೆ ಕನಿಷ್ಠ ಒಂದು ವರ್ಷಕ್ಕಾದರೂ ಅವ್ರು ಸತ್ತಿದಾರ ಬದುಕಿದಾರ ಅಂತ ಇವ್ರು ಗಮನಕ್ಕೆ ತಗೊಳ್ಳದೆ 3 ವರ್ಷಗಳ ನಂತರ ಅವ್ರ ಅಕೌಂಟ್ಗೆ ಇವರು ಹಣ ಜಮೆ ಮಾಡಿರ್ತಾರೆ. ಇದು ಕೂಡ ಒಂದು ಪ್ರಮುಖವಾದಂಥ ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸ. ಈ ವಿಚಾರಗಳನ್ನ ಯಾರೇ ಪ್ರಶ್ನೆ ಮಾಡಿದ್ರು ಸಹ, ಮತ್ತೆ ನಮ್ಮ ತಂದೆ 89 ವರ್ಷ ವಯಸ್ಸು ಅವ್ರಿಗೆ, ನನಗೆ ಗೊತ್ತಿಲ್ದಿರ ನಮ್ಮ ತಂದೆ ಹತ್ರ ಹಣ ಪಡೆದು ನಮ್ಮ ತಂದೆ ಹೆಸರಿಗೆ 11B ಖಾತಾ ಮಾಡಿಕೊಟ್ಟಿರ್ತಾರೆ. ಎಷ್ಟು ಹಣ ಪಡೆದ್ರು ಅಂದರೆ ಒಂದೊಂದು ಸಲ ಒಂದೊಂದು ಹೇಳ್ತಾ ಇರ್ತಾರೆ. ಕೊನೆ ಪಕ್ಷ ನನಗೆ ಒಂದು ನಂಬರ್ ಕೊಡ್ತಾರೆ, ಅದ್ಯಾವುದೋ ಒಂದು ನಂದೊಂದು ಕೆಲಸ ಇದೆ, ನನ್ನ ಕೆಲಸ ಮಾಡಿಕೊಟ್ಟಿಬಿಟ್ಟಿರ್ತಾರೆ, ದಯವಿಟ್ಟು ನೀನು ಯಾರ್ದು ಏನು ಅಂತ ಪ್ರಶ್ನೆ ಮಾಡಬೇಡ, ಇನ್ನೊಂದು 5,000 ಅವ್ರಿಗೆ ಕಳಿಸ್ಬಿಡು ಅಂತ ಹೇಳ್ಬಿಟ್ಟು ನನ್ನ ಫೋನ್ಪೇಯಿಂದನೇ ಅವ್ರಿಗೆ 5,000 ಕಳಿಸ್ಕೊಡ್ತೀನಿ. ಆ ನಂತರ ಗೊತ್ತಾಗತ್ತೆ ಇದು ಯಾವುದೋ ಖಾತೆ ಮಾಡಿಕೊಟ್ಟಿರೋದು, ನಮ್ಮ ತಂದೆಗೆ ವಯಸ್ಸಾಗಿದೆ, ಅವ್ರಿಗೆ ಗೊತ್ತಿಲ್ದಿರ ಅವರು ಅವ್ರಿಗೆ ಪೀಡಿಸಿದ್ದಾರೆ, ಅವ್ರು ನನ್ನ ಮುಖಾಂತರ ಹಾಕ್ಸಿದ್ದಾರೆ ಅಂತ ಹೇಳ್ಬಿಟ್ಟು ಅದಕ್ಕೂ ಸಹ ಈ ಅರ್ಜಿ ಮುಖಾಂತರ ದಾಖಲೆ ಇದೆ. ಇವೆಲ್ಲಗಳನ್ನು ಪರಿಗಣಿಸಿ ಮೇಲಾಧಿಕಾರಿಗಳಾದಂಥ EO ಅವರಿರ್ಬೋದು, CEO ಅವರಿರ್ಬೋದು, ಯಾರೇ ಆಗಿರ್ಬೋದು, ದಯವಿಟ್ಟು ಆದಷ್ಟು ಬೇಗ ಸ್ಥಳಕ್ಕೆ ಬಂದು ಅವ್ರನ್ನ ದಾಖಲೆಗಳನ್ನ ಪರಿಶೀಲಿಸಿ ಕೂಡಲೇ ವಜಾ ಮಾಡದಿರ ಇದ್ದರೆ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ
ಹೇಳಿ ನಿಮ್ಮ ಹೆಸರು.
ಸಾತ್ನೂರು ಪದ್ಮಾವತಮ್ಮ ಹೆಸ್ರಿಗೆ ಈ ಸೊತ್ತು ಮಾಡಬೇಕು ಅಂತ ಬಿಲ್ ಕಲೆಕ್ಟರ್ ಸಾಹೇಬ್ರಿಗೆ 5,000 ಕೊಟ್ಟೆ.
ಏನು ಕೊಟ್ಟೆ?
PDO ಹೇಳಿದ್ರು, ಅದಕ್ಕೆ ಅವ್ರು ಬಂದು ತೊಗೊಂಡೋದ್ರು 5,000 ಈ ಸೊತ್ತು ಮಾಡಿಕೊಡ್ತೀನಿ ಅಂತ.
ಏನು ಕೊಟ್ಟೆ? ಈ ಸೊತ್ತಿಗೆ ಯಾಕೆ ಕೊಡ್ಬೇಕು ದುಡ್ಡು?
ಅವರು ಮೇಡಮ್ಮ ಕೇಳಿದ್ರಂತೆ, ಅದಕ್ಕೆ ತೊಗೊಂಡೋದ್ರು ಬಂದವರು.
ಅಲ್ಲ, ನಿಮ್ಮ ದಾಖಲೆಗಳೆಲ್ಲ ಸರಿ ಇದೆಯಾ?
ಹ್ಞೂ, ಕರೆಕ್ಟಾಗಿದೆ ಎಲ್ಲ.
ಹಾಂ, ಸರಿ ಇದ್ರೆ ನೀವು ಯಾಕೆ ಕೊಡ್ಬೇಕು ದುಡ್ಡು?
ಅವ್ರು ಕೇಳಿದ್ರು ಬೇಗ ಮಾಡಿಕೊಡ್ತೀವಿ.
ಅಲ್ಲ ಅಲ್ಲ, ಲಂಚ ನೀವೇ ಕೊಟ್ಟಂಗೆ ಆಯ್ತಲ್ಲ ಅಲ್ಲಿ.
ಹಾಂ, ಅವರು ಮಾಡಲ್ಲ ಅಂತ ಹೇಳಿದ್ರಲ್ಲ, ನಾವು ಕೊಟ್ಟು ಒಂದು ತಿಂಗಳಾಯ್ತಲ್ಲ ಕೊಟ್ಟೆ, ಎಲ್ಲರೂ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಕೊಡಿದ್ವು ಹಂಗೆ.
ಹಾಂ, ಮೇಲಧಿಕಾರಿಗೆ ದೂರು ಕೊಡಬೇಕಲ್ಲ. ಹಂಗಲ್ಲ, ನಾನು ಹೇಳ್ತಿರೋದು ನೀವು ಮಾಡಿಕೊಟ್ಟಿಲ್ಲ ಅಂದರೆ ಅವ್ರ ಮೇಲಧಿಕಾರಿಗಳಿದ್ದಾರೆ, ಅವ್ರು ದೂರು ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನೀವು ದೂರು ಕೊಡ್ತೀರಾ, ಹೆಂಗೆ ದುಡ್ಡು ಕೊಡ್ತೀರಾ?
ನಮ್ಗೆ ಅಷ್ಟು ಗೊತ್ತಿಲ್ಲ, ಎಲ್ಲರೂ ಕೊಡ್ತಾಯಿದ್ದಾರೆ ಅಂತ ನಾವು ಕೊಟ್ಟರು ಅಷ್ಟೇ.
ಯಾವಾಗ ಕೊಟ್ಟಿದ್ದ?
ನಾವು ಕೊಟ್ಟು ಒಂದು ತಿಂಗಳಾಯಿತು, ಇನ್ನೂ ಇಲ್ಲ ಮಾಡಿಕೊಟ್ಟಿಲ್ಲ.
ಮಾಡಿಕೊಟ್ಟಿದ್ದಾರಾ? ಏನು ಸಮಸ್ಯೆ ಹೇಳಿ ಸರ್, ನಿಮ್ಮ ಸಮಸ್ಯೆ.
ಈ ಸೊತ್ತಿಗೆ ಅಮೌಂಟ್ ಕೇಳ್ತಾ ಇದ್ದಾರೆ.
ನಿಮ್ಮ ಹೆಸರು, ಯಾವ ಊರು?
ಗಂಗಾಧರ್ ಕೊಲ್ದೇವಿ, ರೈತ ಮುಖಂಡರು. ಯಾರು ನೋಡಿದ್ರು ನಮಗೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಇಂಥವ್ರು ಇಂಥ ಇಷ್ಟು ಕೇಳ್ತಾ ಇದ್ದಾರೆ, ಈ ಸೊತ್ತಿಗೆ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು, ಒಬ್ಬೊಬ್ರಿಗೆ ಒಂದೊಂದು ರೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಯಾರು?
PDO ಅವರು ಬಿಲ್ ಕಲೆಕ್ಟ್ರನ್ನ ಇದು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಹೇಳಿ ಅವ್ರ ಹತ್ರದಿಂದ ತಗೊಳೋದು. ಅದರಲ್ಲಿ ಇನ್ನು ಕೆಲವರು ಇದ್ದಾರೆ, ಬ್ರೋಕರ್ಗಳಿದ್ದಾರೆ ಇಲ್ಲಿ
ಯಾರು?
ಇದ್ದಾರೆ. ಅವರು ಆಫೀಸ್ಗೆ ಬರೋರೆ, ಮಾಜಿ ಚೇರ್ಮನ್ ಆಗಿದ್ದವರು, ಅವ್ರ ತಾಯಿಯವರು ಇದಾಗಿದ್ದರು ಚೇರ್ಮನ್ನು, ಅವರು ಎಲ್ಲ ಇದು ಮಾಡ್ತಾಯಿದ್ದಾರೆ. ಬ್ರೋಕರ್ಗಳೆಲ್ಲ ಎಲ್ಲ ಹುಡುಗರ ಹತ್ರ ತಗೊಂಡು ಬರೋದು, ಮನೆಗಳ ಹತ್ರ ಹೋಗೋದು, ಏನು ಕೆಲಸ ಇದ್ರೂ ಮಾಡಿಕೊಡ್ತೀರಿ ಅಂತ ಹೇಳೋದು, ಇಷ್ಟು ಆಗುತ್ತೆ ಅಷ್ಟಾಗುತ್ತೆ ಅಂತ ಹೇಳಿ ತಗೊಂಡು ಬಂದು ಮಾಡ್ಕೊಳೋದು, ಕಮಿಷನ್ಗಳು ತಗೊಳೋದು ಬ್ರೋಕರು.
ಮೇಲಧಿಕಾರಿಗಳು ದೂರು ಕೊಡ್ತೀರಲ್ವಾ?
ಎಲ್ಲ ಆಗಿದೆ. ಅವ್ರು ನಮ್ಗೆ ಹೇಳಿ ಅಂತೇಳಿ ಹೇಳ್ತಾರೆ, ಹೇಳಿದ್ರು ಏನು ಪ್ರಯೋಜನ ಇಲ್ಲ. ನಾವು ಮೊನ್ನೆ ಕೂಡ ಅದರಲ್ಲಿ 20 ದಿವಸದಲ್ಲಿ ನಾವು ರೈತ ಸಂಘದಿಂದ ಸ್ಟ್ರೈಕ್ ಮಾಡಿದ್ದೀರಿ, ಅಲ್ಲಿ ಎಲ್ಲ ಮಾತಾಡಿ ಎಲ್ಲ ಮಾಡಿದ್ದೀರಿ. ಯಾರು ಕೇಳ್ತಾರೋ ಅವ್ರಿಗೆ ನಮಗೆ ಇದು ಮಾಡಿ ಅಂತೇಳಿ ಹೇಳಿದ್ದಾರೆ.
ಹೇಳಿದ್ರ?
ಇವಾಗಿನ್ನ ಇದು ಮಾಡಿಲ್ವಲ್ಲ, ಇವಾಗ ನಿನ್ನೆ ಮೊನ್ನೆ ಗೊತ್ತಾಗಿದ್ದು, ಅದನ್ನು ಅವ್ರು ಇವಾಗ ಬಂದು ನಾವು ಮಾತಾಡ್ತೀರಿ ಇವತ್ತು. ಅಧಿಕಾರಿಗಳಿಗೆ, ಲಂಚಕೋರರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, PDO ಅಧಿಕಾರಿಗಳಿಗೆ, ಸಿಒಗೆ, ಲಂಚಕೋರರಿಗೆ.
ನಮ್ಮ ಹೆಸರು SC ಕಾಲೋನಿಯಿಂದ. ನಾವು SC ಕಾಲೋನಿಯಿಂದ ಬಂದು ಇಲ್ಲಿ ಕೇಳ್ತೀವಿ ಸರ್, ನಮ್ಮನ್ನ ನಮ್ದು ಇದು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ, ಅವತ್ತು ಬಿಲ್ ಎಷ್ಟು ಹಾಕಿದ್ರೆ ಮೇಡಮ್, ಎಷ್ಟು ಬಂದೈತೆ ಅಂತ ಕೇಳಿದ್ರೆ ನಿಮ್ಗೇನ ಕೇಳಬೇಕು ನಾವು, ನಮ್ಗೆ ಯಾರೋ ಕೊಟ್ಟಿದ್ದಾರೆ, ನಮ್ಮ ಸತೀಶ್ ಅಂತಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ, ಅವ್ರು ಮಾಡ್ತಾರೆ. ಅವ್ರು ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಮತ್ತು ನಮ್ಮ ಕಾಲೋನಿಗೆ ಬಂದು ನಮ್ಮ ಕಾಲುವೆಗಳು ನೋಡಮ್ಮ ಅಂದರೆ ನಿಮ್ಮ ಕಾಲೋನಿ ನಾನು ಯಾಕೆ ಬರಬೇಕು, ನಾನು ಕಳ್ಸಿನ ಹೋಗ್ರಿ ಅಂತ ಹೇಳ್ತಾರೆ. ಇವತ್ತಿಗೆ ಅವನು ಬಂದಾಗ್ಲಿಂದ ನಮ್ಮ ಬೀದಿಯಲ್ಲಿ ಲೈಟೇ ಇಲ್ಲ ಸರ್. ಇವತ್ತಿಗೂ ಬಂದು ನೋಡ್ಬಿಡ್ಬೇಕಾದ್ರೆ ಲೈಟ್ಗಳೇ ಹಾಕಿಲ್ಲ, ನಮ್ಮ ಬೀದಿ ಲೈಟ್ ಹೋಗಿದೆ.
ನಮ್ಮ ಬೀದಿಯಲ್ಲಿ 3 ತಿಂಗಳಾಗೈತೆ ಸರ್ ಲೈಟ್ ಹೋಗಿ.
ನಾವು ಒಂದು 20 ಸರ್ತಿ ಬಂದು ಕೇಳಿದ್ದೀವಿ.
ಹೇಳಿದ್ರೆ ಅವರು
ಇದ್ದಾರೆ ಸರ್, ಅವ್ರು ಇದ್ದಾರೆ. ಅವ್ರಿಗೆ ಹೇಳಿದ್ರೆ ಇವರು ಕೊಡ್ತಾ ಇಲ್ಲ, ನಾನು ಏನು ಮಾಡಲಿ ಅಂತಾರೆ ಅವರು. ಬೀದಿ ಲೈಟ್ಗೆ ಅವ್ರು ಕಾಸು ಕೊಡಲ್ವಂತೆ. ಬೀದಿ ಲೈಟ್ ಹಾಕ್ಸ್ಕೋಬೇಕಂದ್ರೆ 100 ರೂಪಾಯಿ ಕೊಡ್ತೀನಿ, ಯಾರು ಕಂಬ ಕರ್ಸೋರು ನೀವೇ ಕರ್ಸ್ಕೊಳ್ರಪ್ಪ ಅಂತ ಹೇಳ್ತಾರೆ ಅಮ್ಮ. ನೀವೇ ಕಂಬಕ್ಕೆ ಒಂದು 100 ರೂಪಾಯಿ ಕೊಡ್ತೀನಿ, ನೀವೇ ಹಾಕ್ಸ್ಕೊಂಬಿಡಿ ಅಂತ. ಯಾರು ನಾವು ಹತ್ತಕ್ಕಾಗುತ್ತಾ ಸರ್? ನಮ್ಗೇನೋ ಹೆಚ್ಚು ಕಮ್ಮಿ ಆದ್ರೆ ಎಮ್ಮನ್ ಬರ್ತಲ್ಲ. ಅದು ಕೇಳಕ್ಕೆ ಹೋದ್ರೆ ನಿಮ್ಮ SC ಕಾಲಂಗೆ ನಾನು ಏನಕ್ಕೆ ಬರಬೇಕು, ನಾನು SC colony ಎಲ್ಲ ಐತೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಮಗೆ ನಮ್ಮ ಹುಡುಗರೆಲ್ಲ ಬಂದು ಇಲ್ಲಿ ಧರಣಿ ಮಾಡೋಕೆ ಇದು ಮಾಡಿದ್ರೆ ಅಲ್ಲಿ ನಮ್ಮ ಮೇಲೆ ವಿಡಿಯೋ ಮಾಡೋದು, ಕಂಪ್ಲೇಂಟ್ ಹಾಕೋದು, ನಮ್ಮ ಮನೆಗಳಲ್ಲಿ ಇರೋದು, ಏನೇನೋ ಐಮನ್ ಮಾಡೋದು, ಆ ಥರ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಫಸ್ಟ್ ಐಮನ್ ವಜಾ ಮಾಡ್ಬೇಕು ಸರ್ ನಮ್ಗೆ ಇಲ್ಲಿಂದ. ಐಮನ್ ಇರೋ ತನಕ ನಮಗೇನು ಕೆಲಸಗಳಾಗಲ್ಲ ಇಲ್ಲಿ
ಮೇಲಧಿಕಾರಿಗಳು ದೂರು ಕೊಟ್ಟಿದ್ದೀರಾ?
ಸರ್. ಕೊಟ್ಟಿದ್ದೀವಿ ಸರ್, ನಮ್ಮ ಅಕ್ಕ ಮಾಹಿತಿಗೆ ಹಾಕ್ತೀವಿ ಅಂದ್ರೆ ಹಾಕೋ ಹೋಗಿ, ಎಲ್ಲಿ ಏನು ಮಾಡ್ತೀವಿ ಮಾಡ್ಕೋ ಹೋಗಂತಾರೆ, ಏನೇನು ಮಾಡ್ತೀವಿ ಮಾಡ್ಕೋ ಹೋಗ್ರಿ ಅಂತಾಳೆ. ಅಂಥವ್ರು ನಾವೇನು ಮಾಡೋಕ್ಕಾಗುತ್ತೆ?
ಅಷ್ಟೇ ಸರ್. ಏನಾದರೂ ಮಾಡಿ ಅಮ್ಮನ ವಜಾ ಮಾಡ್ಬೇಕು ಇಲ್ಲಿಂದ ಅಷ್ಟೇ ಸರ್. ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಸರ್, ನಮ್ಮ ಹೆಸರು ಮನೋಹರ್ ಅಂತ. ಮುಂಚೆ ಜೈ ಅವರಿದ್ರು ಸರ್, ಕೃಷ್ಣಮೂರ್ತಿ ಅಂತ. ನಾವು ಒಂದು ಕೃಷಿ ಹೊಂಡ ಮಾಡಿಸಿದ್ದೆ. ಅವರು 10,000 ಕಮಿಷನ್ ಕೇಳ್ತಾರೆ ಸರ್. ನಾವು ಎಲ್ಲಿಂದ ಸರ್ ತಂದು ಕೊಡೋದು ಹೇಳಿ ಸರ್?
ಯಾರು ಕೇಳಿದ್ದು?
ಜೈ ಕೃಷ್ಣಮೂರ್ತಿ ಅಂತ.
ಇದ್ದಾರೆ ಅವರು ಇಲ್ಲಿ?
ಇವಾಗಿಲ್ಲ ಸರ್, ಬೇರೆ ಕಡೆ ವರ್ಗಾವಣೆ ಏನೋ ಆಗಿದ್ದಾರೆ. ಬಟ್ ಇನ್ನೊಂದು, ನಮ್ಮ ಬೀದಿಯಲ್ಲಿ 3 ತಿಂಗಳಾಯಿತು ಸರ್ ಲೈಟ್ ಹೋಗಿ. ನಾವು ಪಂಚಾಯತಿನಲ್ಲಿ ಬಂದೆ ಇದು ಮಾಡಿದ್ದೀನಿ ಸರ್, ಕಂಪ್ಲೇಂಟ್ ಮಾಡಿದ್ದೀನಿ. ಯಾರು ಕಿವಿಗೆ ಹಾಕ್ಕೊಳ್ಳಲ್ಲ ಸರ್. ದಯವಿಟ್ಟು ಇವ್ರನ್ನ ವರ್ಗ ಇದು ವಜಾ ಮಾಡಿಸ್ಬೇಕು ಸರ್. ಹೌದು,
PDOಕ್ಕೆ ಸಂಬಂಧ
PDOಗೆ 3 ತಿಂಗಳಿಂದ ಲೈಟ್ಗಳಿಲ್ಲ ಸರ್ ನಮ್ಮ ಬೀದಿಯಲ್ಲೇ.
ಅರ್ಜಿ ಕೊಟ್ಟಿದ್ದೀರಾ?
ಮಲಿ
ಅರ್ಜಿ ಕೊಟ್ಟಿದ್ದೀರಾ ನೀವು?
ಅರ್ಜಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದಾರೆ, ನಮ್ಮ ಹುಡುಗರು ಕೊಟ್ಟಿದ್ದಾರೆ. ನೈಟ್ ಸರ್, ಮಳೆಗಾಲ ಸರ್, ಕರೆಂಟ್ ಇರೋ ಲೈಟ್ಗೆ ಬೇಕೇ ಬೇಕು ಸರ್ ಬೀದಿಯಲ್ಲಿ.